ಆ ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀವಿ ಸರ್.
ಏ, ಜವಾಬ್ದಾರಿ ಏನು ಹೇಳು ಫಸ್ಟ್ ಹೇಳು.
ಸರ್, ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು.
ನಿನ್ ಎಲ್ಲಿ ವ- ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು ಪಾಂಡವಪುರ ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್.
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲು.
ಮತ್ತೆ ಮಕ್ಳು ಕೇಳ್ದೆ, ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾ- ವಾಪಸ್ ಹೋಗಿರೋದು ನೀವು, ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರ. ಆ ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀವಿ ಸರ್.
ಏ, ಜವಾಬ್ದಾರಿ ಏನು ಹೇಳು ಫಸ್ಟ್ ಹೇಳು.
ಸರ್, ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು.
ನಿನ್ ಎಲ್ಲಿ ವ- ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು ಪಾಂಡವಪುರ ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್.
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲು.
ಮತ್ತೆ ಮಕ್ಳು ಕೇಳ್ದೆ, ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾ- ವಾಪಸ್ ಹೋಗಿರೋದು ನೀವು, ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ, ನಿಮ್ಮಮ್ಮ ಯಾಕೆ ಬೈತಾರೆ? ಆ ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀವಿ ಸರ್.
ಏ, ಜವಾಬ್ದಾರಿ ಏನು ಹೇಳು ಫಸ್ಟ್ ಹೇಳು.
ಸರ್, ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು.
ನಿನ್ ಎಲ್ಲಿ ವ- ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು ಪಾಂಡವಪುರ ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್.
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲು.
ಮತ್ತೆ ಮಕ್ಳು ಕೇಳ್ದೆ, ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾ- ವಾಪಸ್ ಹೋಗಿರೋದು ನೀವು, ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ, ನಿಮ್ಮಮ್ಮ ಯಾಕೆ ಬೈತಾರೆ?